Guys, welcome back my YouTube channel. ಇನಿ ಸ್ಪೆಷಲ್ ವ್ಲಾಗ್ ಬತ್ತೊಂಬತ್ತೆ ದಾದ ಪಂಡ ಇನಿ ಸಂಕ್ರಾಂತಿ. ಮಾತೆರೆಗ್ಲ ಗೊತ್ತಿಪ್ಪಿನಿ ಸಂಕ್ರಾಂತಿ ಅಂಚ ಇಲ್ಲದ ಮುಟ್ಟಡೆ ಟೆಂಪಲ್ ಇಪ್ಪುನಾಗ ದಾಯಿ ಪೋಂದೆ ಕೊಲ್ಲು ನಾನು ಬಂದು ಟೆಂಪಲ್ಗೊರ ಪೋದು ಬರ್ಕ ಮಸ್ತ್ ದಿನಲಾಂಡ್. ಅಂಚ ಆಬ್ವಿಯಸ್ಲಿ ಗೊತ್ತಿಪ್ಪು ನಿಕ್ಲೆಗ್ ಉಂದು ಎಂಕಲ್ನ ಪಡ್ಯಾರ ಪೆಟ್ಟು ಕೊಡಮಣಿ ತಾಯಿ ದೈವಸ್ಥಾನ ಪೋಪುನೇನೆ. ಯಾನ್ ಅಮ್ಮ ಇತ್ತೆ ರೆಡಿ ಆವೊಂದಿಲ್ಲ, ಫ್ರೆಶ್ ಅಪ್ ಪೂರ ಆದಾಂಡ್. ಮೆಗ್ದಿಲ ಬರ್ಪೆ ಅಂತೋಲ ಅಲ್ಲಿತ್ತೆ ಕಾಲೇಜ್ ಪೋತೋಲ ಅಕ್ಲ್ನ ಮಾರ್ಕಾಡ್ ಬತ್ತದನಿಗೆ. ಅಂಚ ಕೊನಾರ ಅಲ್ತಿರ್ದು ಬೇಗ ಬತ್ತೊಂಡ ಅಲ್ಲ ಬರ್ಪೊಲ್ ದೇವಸ್ಥಾನಗ್. ಅಂಚ ಇನಿ ದೇವಸ್ಥಾನಗ್ ಪೋಪುನ ವ್ಲಾಗ್ ಉಂದು. ಇನಿ ಯಾನ್ ಉಂದು ಡ್ರೆಸ್ ಪಾಡ್ದೆ, ಉಂದು ಬ್ಯಾಂಗ್ಳೂರ್ ದೆತೊಂದಿನ ಡ್ರೆಸ್. ಒಂದು ಡ್ರೆಸ್ ತೂನಾಗ ಫ್ರೆಂಡ್ಸ್ ನಕ್ಲ ಮತ್ತೆ ಎನ್ನುಂಡು ದಾನೆ ಅಂಡ ಎಂಕಲ್ ಮಾತೆಲ್ಲ ಒಂಜೇ ಲೆಕ್ಕ ಡ್ರೆಸ್ ದೆತೊನೊಂದಿತ್ತ. ಇಂಚಿತ್ತಿನ ಡ್ರೆಸ್ ಸೇಮ್ ಟು ಸೇಮ್ ಕಲರ್ಲ ಸೇಮ್ ಡಿಸೈನ್ಲ ಸೇಮ್. ಎಂಕಲ್ ನಾಲ್ ಜನ ದೆತೊಂದ, ನಾಲ್ ಜನ ಅಂದ್ ನಾಲ್ ಜನ ಯಾನ್ ದೀಕ್ಷಾ ದೀಪ್ತಿ ಬೊಕ್ಕ ಪವಿತ್ರ ದೆತೊಂದದು. ನಾಲ್ ಜನ ದೆತೊಂದಿತ್ತು ಇಂಚಿತ್ತಿನ ಡ್ರೆಸ್ ಸೇಮ್ ಒಟ್ಟಿಗೆ ಪಾಡ್ ಪಾಡ್ದುಲ ಇತ್ತು ಎಂಕಲ್ ಒಂಜಿ ಏತ್ ಒಂಜಿ ರಡ್ಡ್ ಸಲ ಅಂದಾನ ಪಾಡ್ದಿಪ್ಪಾತೆ. ಬೊಕ್ಕ ಇಂಚಿ ಬತ್ತ. ಅಂಚ ಇತ್ತೆ ಈ ಡ್ರೆಸ್ ಅಲ್ತ ಮತ್ತೆ ದೆತೊಂದಿನ ಡ್ರೆಸ್ ಪೂರ ತೂನಾಗ ಫ್ರೆಂಡ್ಸ್ ನಕ್ಲ ನೆನಪಾಪುಂಡು. ಸೊ ಇತ್ತೆ ಯಾನ್ ರೆಡಿ ಆಪೆ ಪೊರ್ತಾಂಡ್ ಮಸ್ತ್ ಪದ್ರಾಡ್ ಕಾಲಾಂಡ್ ರೆಡಿ ಆದ್ ತಿಕ್ಕಬೆ. ಇತ್ತೆ ಟೆಂಪಲ್ಗೆ ಪೋರ ಯಾನ್ ರೆಡಿ ಆಯೆ ಇಂಚೆನ್ ಸಿಂಪಲ್ ಆದ್ ರೆಡಿ ಆಯೆ. ಅಮ್ಮಲ ರೆಡಿ ಆಯೆರ್. ಅಮ್ಮ ಈರ್ಲೆ ಬಲೇರ್ ಎಂತ ಜಪಾಗ ಅಮ್ಮಲ ಬತ್ತೆ
ರೆಡಿ ಆಯೆ.
ಪೊಯ್ಯಮ್ಮ
ಪೊಯ್.
ಅದು ಮೆಗ್ದಿ ಬತ್ತದಿಜಲ್ಲ ಅಡೆಗೆ ಬರುವಲ್ಲ ಅಡೆ ದೇವಸ್ಥಾನ ಕಾಲ್ ಮಲ್ತ್ ಪನ್ಪುನ ಅಮ್ಮ ಪೊಯ್ಯತೆ. ಇತ್ತೆ ಟೆಂಪಲ್ಗೆ ಪೋಂದುಲ್ಲ ಅಮ್ಮಗ್ ಪೆತ್ತದನೆ ಆತನ ಪೆತ್ತಲೇನ್ ಪೂರ ಕಟ್ಟುದುಂಡ ತೂಪುನ ತೂಲ ಮೆಗ್ದಿಲ ಬತ್ತೋಲು ಇತ್ತೆ ಬತ್ತನಾತೆ. ಒಂದು ಬಾಯ್ಕೆರೆ ಕಂಡ ಒಂದು ಶ್ರೇಯನಕ್ಲ ಪೆತ್ತ ನೆಟೆಪ್ಪುನೆ ಎಂಕಲ ಅಂಚಿ ಉಂಡು ಎಂಕಲ ಪೆತ್ತ ಒಂಜೆಪ್ಪುನ ಬಾಕಿದ ಉಂಡು ಒರ್ತಿ ಬುಡ್ತುಂಡಿಗೆ ಒರ್ತಿ ಕಿದೆಟ್ಟುಲ್ಲು
ಬುಡ್ತುನಲ್ಲಿ ತಿರ್ಗಾರ ಹೋದಿಪ್ಪು ಅಲ್ಲ.
ರೀಚ್ ಆವೊಂದು ಬತ್ತ ಈ ತೆಪ್ಪುನ ಎಂಕ್ಲೆ ಚೇರತೆ ಅಂಚ ಎಂಕ್ಲೆಗ್ ಒಂಚೂರು ಬಚ್ಚನೆ ಇಜ್ಜಿಂಡ ಮುಟ್ಟ ಟೆಂಪಲ್ ಎಂಕ್ಲೆನ್ಕ್ ಅವು ಎದುರದ ಸೀಟ್ ಪಾಡ್ದಿರತ್ತೆ ಅವು ಪೊಸತ್ ಮಾತದ ಅವೇ ಮುರಾ ನಿಂಚಿಡ್ದು ಸೌಂಡ್ ಬರೋಂದಿತ್ತೇನೆ ಅವಾದೊಕ ಹೋತು ಜನ ಗಾಡಿ ಬತ್ತದುಂಡು ಜನ ಉಂಟ ಅಂದ್ ಬರ್ಸಕ್ಕೆ ಬರ್ಪೇರು
ಜನ ಇತ್ತಿದೆ ಗಾಡಿ
ಮರ್ಲು ಆತರೊರ್ಚಿ.
ದಾದನ ದೇವಸ್ಥಾನಗ್ ಪೋರಂದೆ ಒಂಚೂರು ಬರ್ಸ ಬುಡ್ತುಂಡು. ಇಜ್ಜಿಂಡ ಎಂಚಿನ ಮಾರೆ ಕೋಡೆ ಮುರ ನೀರು ದಿಂಚಿಡ್ದು ಬಾರಿ ಪಂಡ ಬಾರಿ ಬರ್ಸ. ಒಂಜಿ ಗಲ್ಗೆ ಬುಡೊಂದಿತ್ತಿಜಿ, ಇನಿ ಒಂಚೂರು ಬುಡ್ತುಂಡು. ಇದು ಎಂಟ್ರಿ ಅಕ್ಕ ದೇವಸ್ಥಾನದ ದಾಯಿ.
ಮಲ್ಲಿಗೆ ನೂರು ರೂಪಾಯಿ, ನೂರು ರೂಪಾಯಿ ಮಲ್ಲಿಗೆ.
ಜಾರ್ನ ಕೆಂಚ ಸೇಫ್ಟಿ ಮಂತ್ ಇರ್ತದೆ. ಪೋಯ ಫಸ್ಟ್ ಪೋನ್ ಬೆನ್ನೆಟೆ ಮಸ್ತ್ ಜಾರುಂಡು. ಟೆಂಪಲ್ಗೆ ಬತ್ತ. ಅಮ್ಮ ಚೀಟಿ ಮಲ್ತೊಂದು ಬತ್ತೇರ್ ಪೂತ ಪೂಜೆದು. ಅಮ್ಮ ಹೌದದು ಕಾರ್ಡ್.
ಕೈಟ್ ಬತ್ತೊಂದು ಚಿಲ್ಲರೆ.
ಒಂದು ಪೂತ ಪೂಜೆ ಮಲ್ಪರ ಪಂಡ ಇನಿ ಕರ್ಕಟ ಸಂಕ್ರಾಂತಿ.
ಅಲ್ಲ ಪೂತ ಪೂಜೆನಾ? ಓ ಬಾ.
ಯೆನ್ನಾ ಭೂತ ಪೂಜೆ. ವಿಡಿ ದೆಪ್ಪುನ ಗಡ್ಡನೆ ಅರ್ಪೇರು ಪೂರ ದೆತ್ತೆ.
ದೆಪ್ಪು.
ಸುಬ್ರಹ್ಮಣ್ಯ ಮುಕ್ಕಾಜೆ ಭವಾನಿ ಹೆಗ್ಡೆ ಮೂಡುಬಿದಿರೆ ವಿಜಯಲಕ್ಷ್ಮಿ ಕಾರ್ಕಳ ಪೂಜಾ ಕಾರ್ಕಳ ರತ್ನ ಮೂಡುಬಿದಿರೆ ಶ್ರೀನಿಧಿ ಮೂಡುಬಿದಿರೆ ಉದಯ ಕಿಶೋರ್.
ಇತ್ತೆ ಪೂಜೆ ಆದ್ನೆಟ್ ಒಂಚೂರು ಕುಲೊಂದು
ಮಂಜ ಬರ್ತಾರ ಅವ್ರು ಸೂಪರ್ ಇತ್ತೆ ವಿಡಿಯೋ
ಏತ್ ಜನ ಉಲ್ಲೆರ್.
ಅವು ಇಜ್ಜಿಗೆ ಎದುರ್ದ ದುಂಬೊಂಜಿ ಪೋತನೆ ಅದು ದುಂಬೊಂಜಿ ಪೋತನೆ ಅವು ಒಂದು ಇಜ್ಜಿ ಬ್ರಹ್ಮಕಲಶ ಎದುರ್ದ ಅವ್ರು ಆಕಾರ ಅಂತ ಇತ್ತಿ ಕೋರೆದ ಚಾರ್ಮುಂಡೆ ಕಡೆ ಬಣ್ಣ.
ಅಂಚಿ.
ಪೂಜೆ ಮಾತ ಆಂಡಿತ್ತೆ.
ಒಳ್ಳೆ ಅವ್ವ ಆಯ್ ಅಂಚೆನೆ ಬಲ್ಪೇನ ಆಯ್ ಅಂಚೆನೆ.
ಇತ್ತೆ ಪೂಜೆ ಪೂರ ಆದ್ ವಣಸ್ ಪೋವೊಂದುಲ್ಲ. ನೆಟ್ ಸ್ಟೆಪ್ ಜತ್ತೊಂದು ಪೋಪುನ ಅಲ್ಪರ್ದ್ ಜಾರುಂಡು ಪಂದ್ ಸ್ಟೆಪ್ ಡ್ಲ ಜತ್ತೊಂದು ಪೋರ ಕಾರ್ ಒಯ್ತ್ ಬತ್ತೊಂದುಂಡು. ಅವು ಮಿತ್ತ್ ಚಡವು ಬುಡತ್ ಬುಡತುದು.
ಬೊಕ್ಕ ಅಕ್ಲು ಕುಲ್ಲುನತೆ ಸೋಪಾಡು ಕುಲ್ಲು ನನಿ ಅಕ್ಲು ನಡಪುಜೇರು ಅಂಚ ಅಕ್ಲೆ ಒಯ್ತು ಒತ್ತಿಲೆ ಇತ್ತೆ.
ಏ ಕುಲ್ಲೆ. ಯಬ್ಬಾ.
ಒಂತೆ ಗೊಬ್ಬುಲೆ ಪಂಡದ ಕೇಣ್ ಪಂಡಂಡ ಕೇನು ಜೇರು ಬೊಕದಾದ ಅವ ಅಂಚ ಆಪುಂಡು. ಖಾಲಿ ಸೋಪಾಡು ಅಟ್ಟೆ ಮುಟ್ಟೆ ಕೊಯ್ದು ಕುಲ್ಲುಂಡು. ಸೋಪ ಗಟ್ಟಿಯ ಯಾನ್ ಗಟ್ಟಿಯ ಅಂದು ಬೊಕ ಏನ
ಶ್ರೀ ಕುಲ್ಲೆ ಅಮ್ಮ.
ಅಂಚ ಇತ್ತೆ ಬೇನ ಒರ್ತಿಯಲ್ಲ ಕೈದಿ ಒಂದು ವರೊಂದು ಅಂಡ
ಓ ದೇವರೇ, ಆಂಡ ನಾನೊಂತೆ ಮಿಡ್ಲ್ ಬತ್ತ. ಅಬ್ಬಾ, ಇತ್ತೆ ಬರ್ಸದ ಟೈಮ್ ಬಾರಿ ಡೇಂಜರ್ ನಡತ ಪೋಪುನ. ಏತ್ ಕೇರ್ಫುಲ್ ನಡತುಂಡಲ ನಸೀಬ್ ಸರಿ ಇತ್ತುಂಡ ಎಡ್ಡೆ, ಇಜ್ಜಿಂಡ
ದುಂಬೆ ಸರಿ ಇಪ್ಪುಜಿ.
ಅಂದ್. ದೇವೆರೆ, ಬಚ್ಚುಂಡು.
ಒಂಜಿ ಚೂರು ಪೂ
ಈ ಬೇತೆ ಟೈಪ್ ಅಂತೆ ಪೂಜೆಲ ಇತ್ತುಂಡು. ದಾಯೆ ಪಂಡ ಆಟಿ ಅತೆ, ಆಟಿದ ಸಂಕ್ರಾಂತಿ ಆದಿಪ್ಪೊಡು ಅಂಚಾದ್ ಆದಿಪ್ಪು ದಾದನ ಗೊತ್ತುಜ್ಜಿ. ಆ ಕರ್ಕಟಕ ಸಂಕ್ರಾಂತಿ. ಒಂದು ಬ್ಯಾಕ್ ಸೈಡ್ ಉಂಡತೆ ಅವು ಬೀಜದ ಫ್ಯಾಕ್ಟ್ರಿ. ತಿಂಕುಲು ಒಣಸು ಪೋಂದುಲ್ಲ. ದಾದ ಪಂಡ ಈ ಮಂತ್ ಯೆನ್ನ ಬರ್ತ್ಡೇಲ ಅವು ಈ ಮಂತ್ ಎಂಡ್ ಟ್ವೆಂಟಿ ಏಯ್ಟ್ ಬರ್ಡೇ. ಬೊಕ್ಕ ಸಂಕ್ರಾಂತಿಲ ಕರ್ಕಟಕ ಸಂಕ್ರಾಂತಿ, ಎನ್ನನೆ ಸಂಕ್ರಾಂತಿಲ ಬರ್ತದೆ. ಎನ್ನನೆ ಪಂಡ ಎನ್ನ ರಾಶಿದ ಸಂಕ್ರಾಂತಿ, ಬರ್ಡೇದ ತಿಂಗಳ್ಡೆ ಅವುಲ ಸಂಕ್ರಾಂತಿನಿ.
ಅಂದ ಸರಿಯಾ?
ಹಾ, ಅಂದು ಕರ್ಕಟಕ ಸಂಕ್ ಅಯ್ಯೋ ದೇವರ. ನಸ್ತಡಿಗ್ ಬತ್ತ ಒಂದು ಸಂತೃಪ್ತಿ ಹಾಲ್.
ಸಾರ್ ಪನ್ಪುನ ಬೇಲೆ ತಿಕ್ಕುದ.
ಒಣಸ್ ಮನ್ಪರೆ ಬತ್ತದ ಇತ್ತೆ ಪ್ರಸಾದ. ಇತ್ತೆ ಒಣಸಾದ್ಮೇಲೆ ಉಂತ ಒಂದು ದಯಪಂಡ ಬರ್ಸ ಬರೋದುಂಡು. ಜೋರಿಜ್ಜಿ ಚೂರು ಚೂರು ಕಮ್ಮಿ ಆವದ ನಾನು ಉಂತಿನಿ. ಇಜ್ಜಿಂಡ ಒಂಚೂರು ಬರ್ಸಗೆ ಫುಲ್ ಚಂಡಿ ಅದು ಪತ್ತ. ಅಂಗಡಿ ಇವತ್ತ ಜ್ಯೂಸ್ ಬರೋದಿಲ್ಲ.
ಬಾಲೆ ಮುಟ್ಟಲ.
ಕ್ಯಾಮರಾ ಚಂಡಿ ಆತಂಡಿದಿ ಫೋನ್. ಇತ್ತೆ ಅಂಗಡಿ ಪೋದು ಜ್ಯೂಸ್ ದೆತ್ತೊಂದು ಬತ್ತ. ಪನಿ ಪನಿ ಬರ್ಸಗ ಚಂಡಿ ಆವೊಂದಿಲ್ಲ. ಬೊಕ್ಕ ಒಂಜಿ ಕೊಡೆಟ್ ಆ ದೊಂಡೆ ಬೇನೆ ಉಂಡು ಪಂದ್ ಕೋಲ್ಡ್ ಜ್ಯೂಸ್ ದೆತ್ತೊಂಡವರ ದೊಂಡೆ ಬೇನೆ ಗುಣ ಆವಡಂಚಿ.
ದೊಂಡೆ ಬೇನೆ ದೊಂಡಿಗ್ ಉಂದು ಕುಟ್ಟುಂಡಾಂಡ್ ಕೋಲ್
ಜಿಲ್ಲಾ ಪೋಪುನ ಇನಿತ ದಿನ ದೇವಸ್ಥಾನ ಕಳೆಯ ಮೊಕುಲು ಬರ್ಪುನ ಕೊಡೆಟ್.
ಕೊಣ ಸೂಪರ್ ಇತ್ತು ಮಾತ್ರ.
ಆ ಒಣಸ್ ಸೋಕಿತ್ತುಂಡು.
ಹರಿ ಒಂಚೂರು.